ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸರ್ ಮೊನ್ನೆ ನರೇಂದ್ರ ಅವರು ದೇಶದ ಬಡ ಜನರಿಗೆ ಅನುಕೂಲ ಆಗ್ಬೇಕಂತ ಹೇಳಿಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಒಂದೊಂದಾಗೆ ಕೈ ಬಿಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅದರಲ್ಲಿ ಜನೌಷಧಿ ಕೇಂದ್ರ ಏನು ಇಡೀ ದೇಶದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನ ಮೊನ್ನೆ ನರೇಂದ್ರ ಮೋದಿಜಿ ಅವರು ಬಡವರಿಗೆ ಕೈಗೆಲ್ಲಬೇಕ ಬೆಲೆಯಲ್ಲಿ ಸಿಗಬೇಕು ಅಂತ ಹೇಳಿ ಜನೌಷಧಿ ಕೇಂದ್ರಗಳಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಔಷಧಿಗಳನ್ನ ಏನು ನೂರು ರೂಪಾಯಿ ಇದ್ರೆ ಅದನ್ನು ಇಪ್ಪತ್ತು ರೂಪಾಯಿ ಕೊಡುವಂತ ಕೆಲಸಗಳನ್ನ ಮಾಡಿ ಸುಮಾರು ಜನ ಬಿ ಪಿ ಶುಗರ್ ಇದೆಲ್ಲ ಸಾವಿರಾರು ರೂಪಾಯಿ ಹಣ ಸಂದರ್ಭದಲ್ಲಿ ನಿರಾಕರಿಸಿದಂತ ಸಂದರ್ಭದಲ್ಲಿ ಎಷ್ಟೋ ಜನ ಔಷಧಿಗಳಿದ್ದೆ ಮತ್ತೆ ಮಾತ್ರೆಗಳಿರ್ತಕ್ಕಂಥ ಇದೆ ಸತ್ತಿರತಕ್ಕಂಥ ನಿದರ್ಶನಗಳಿದೆ ಇದನ್ನೆಲ್ಲ ನೋಡಿದಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಬಡ ಜನಕ್ಕೂ ಕಡಿಮೆ ಕೈಗೆಟುಕುವ ಬೆಲೆಯಲ್ಲಿ ಔಷಧಿಗಳು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ ಹೋಬಳಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ ಕೇಂದ್ರಗಳನ್ನು ತೆರೆದು ಕೋಟ್ಯಾಂತರ ಜನಗಳಿಗೆ ಕೋಟ್ಯಾಂತ ಕೋಟ್ಯಾಂತರ ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಕೆಲಸ ಮಾಡ್ತಾ ಇದ್ರು ಆದರೆ ರಾಜ್ಯದಲ್ಲಿ ಇರತಕ್ಕಂಥ ಸಿದ್ದರಾಮಯ್ಯವರ ಸರ್ಕಾರ ನಾನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರನ್ನ ನೇರವಾಗಿ ಅವ್ರನ್ನ ಎದುರಿಸಕ್ಕಾಗದೆ ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಮತ್ತೆ ಆ ಜನೌಷಧಿ ಕೇಂದ್ರದ ಹತ್ರ ನರೇಂದ್ರ ಮೋದಿಜಿ ಅವರ ಫೋಟೋ ಇರುತ್ತೆ ಅಂತ ಹೇಳಿ ಅದನ್ನ ತಗ್ಸಬೇಕು ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಜನ ಎಲ್ಲ ಹೋಗ್ತಾರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನ ಎಲ್ಲ ಹೋಗ್ತಾರೆ ಬಡೂರೆಲ್ಲ ಹೋಗ್ತಾರೆ ಆ ಬಡೂರೆಲ್ಲ ಹೋಗಿ ತನ್ನ ನರೇಂದ್ರ ಮೋದಿಜಿ ಅವರ ಅಭಿಮಾನಿಗಳಾಗ್ತಾರೆ ಅಂತ ಹೇಳಿ ತಿಳ್ಕೊಂಡು ಇವತ್ತು ದಿನೇಶ್ ಗುಂಡೂರಾವ್ ಏನು ಅವರು ಮಾಡ್ತಾ ಇರ್ತಕ್ಕಂತ ಕೆಲಸ ನಾವು ನೋಡ್ತಾ ಇದ್ರೆ ಒಂದ್ ಕಡೆ ಬೆಂಕಿ ಕೆಲಸ ಚಿಕ್ಕಮಂಗ್ಳೂರಲ್ಲಿ ಮಂಗಳೂರಲ್ಲಿ ಮಾಡ್ತಾ ಇದಾರೆ ಇಲ್ಲಿ ಬಡವ್ರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸಗಳನ್ನ ಮತ್ತೆ ಸುಮಾರು ಜನ ಬಡ ರೋಗಿಗಳನ್ನ ಅವರು ಸಾಯಂಥ ರೀತಿಯಲ್ಲಿ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರೆ ನಾವು ಸರ್ಕಾರಿ ಶಾಲೆಯಲ್ಲಿ ನಾವು ಮಂದಿ ಔಷಧಿ ಇದೆ ನಾವು ಕೊಡ್ತೀರಿ ಅಂತ ಹೇಳ್ತಾ ಇರತಕ್ಕಂಥ ಈ ದಿನೇಶ್ ಗುಂಡೂರಾವ್ ಅವರು ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡ್ತಾ ಇರತಕ್ಕಂಥ ಫ್ರೀ ಕೊಡ್ತಾ ಇರತಕ್ಕಂಥ ಔಷಧಿಗಳ ಸಂಖ್ಯೆ ಎಷ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಕೊಡ್ತಾ ಇರತಕ್ಕಂಥ ಏನು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರತಕ್ಕಂಥ ಔಷಧಿಗಳ ಸಂಖ್ಯೆ ಏನು ಏನಿದೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಅನೇಕ ಜನ ಸಾರ್ವಜನಿಕರು ಮತ್ತೆ ನಮ್ಮ ಏನು ಬಡ ರೋಗಿಗಳು ಹೇಳಿದರೆ ಬೇಕಂತ ಉದ್ದೇಶ ಪೂರ್ವಕವಾಗಿ ನಮ್ಮನ್ನ ಸಾಯಿಸೋದಕ್ಕೋಸ್ಕರ ಈ ರಾಜ್ಯ ಸರ್ಕಾರ ದಿನೇಶ್ ಗುಂಡೂರಾವ್ ಅವರನ್ನ ಮುಂದೆ ಇಟ್ಕೊಂಡು ಇವತ್ತು ಜನೌಷಧಿ ಕೇಂದ್ರಗಳನ್ನ ಮುಚ್ಚುವಂತ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅದಕ್ಕೋಸ್ಕರ ಇವತ್ತು ಏನೋ ಸ್ವಲ್ಪ ಅದ್ರ ಮಾನ ಮರ್ಯಾದೆ ಏನಿದ್ರೆ ರಾಜ್ಯ ಸರ್ಕಾರಕ್ಕೆ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿ ಕೂಡಲೇ ಆ ಜನವಸತಿ ಕೇಂದ್ರಗಳನ್ನ ನೀವು ಮತ್ತೆ ತೆರೆಯಂಥ ರೀತಿಯಲ್ಲಿ ನೀವು ಮಾಡಬೇಕು ಇಲ್ಲ ಅಂದ್ರೆ ಬಡ ರೋಗಿಗಳು ನಿಮ್ಗೆ ಇಡೀ ಇಡೀ ಶಾಪ ಆಗ್ತಾರೆ ಇಡೀ ರಾಜ್ಯದಲ್ಲಿ ಎಲ್ಲರೂ ನಿಮ್ಮ ವಿರುದ್ಧವಾಗಿ ಮಾತಾಡುವಂತ ರೀತಿಯಲ್ಲಿ ಶುರು ಆಗ್ತಾರೆ ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಜನಪ್ರಿಯತೆಯನ್ನ ಕಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಏನು ಕೇಂದ್ರ ಸರ್ಕಾರದ ಯೋಜನೆಗಳಿತ್ತು ಯಡಿಯೂರಪ್ಪ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಅವರು ಕಡೆ ಯಾವ ರೀತಿಯಲ್ಲಿ ಅದನ್ನ ಬಳಸ್ಬೇಕು ಯಾವ ರೀತಿಯಲ್ಲಿ ತೆಗೆದಾಕ್ಬೇಕು ಅನ್ನೋ ರೀತಿಯಲ್ಲಿ ಮೊದಲಿಂದನೂ ಬರ್ತಾ ಇದ್ರು ತಮಿಳುನಾಡು ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು ಕೇರಳನೂ ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು ಇವರು ಇದ್ರ ಜೊತೆಯಲ್ಲಿ ಇವತ್ತು ಕರ್ನಾಟಕನ ಸೇರ್ಕೊಂಡಿರೋದ್ರಿಂದ ಇಡೀ ಜನ ನಿಮ್ಗೆ ಶಾಪ್ ಆಗ್ತಾ ಇದ್ರೆ ಕೂಡಲೇ ಈ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಮುಚ್ಚೋದ ಕೆಲಸ ನೀವು ಮಾಡ್ತಾ ಇದ್ರೆ ಅದನ್ನು ಮತ್ತೆ ತೆರೀಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲಾ ಸಾರ್ವಜನಿಕರ ಪರವಾಗಿ ನಾನು ಆಗ್ರಹ ಮಾಡ್ತೀನಿ